ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ನನ್ನ ಹೆಸರು ಜೀವನಹಳ್ಳಿ ವೆಂಕಟೇಶ್ ಅಂತ, ಕಾರ್ಯಕಾರಿ ರಾಜ್ಯ ಸಂಚಾಲಕರು. ಡಾಕ್ಟರ್ ಜಾನಕಮ್ಮ ಲಕ್ಷ್ಮೀನಾರಾಯಣ ನಾಗವಾರ, ರಾಜ್ಯ ಸಂಚಾಲಕಿ, ದಲಿತ ಮಹಿಳಾ ಒಕ್ಕೂಟ. ಕ್ಯಾರಸ್ನಲ್ಲಿ ಶ್ರೀನಿವಾಸ್, ಬೆಂಗಳೂರು ವಿಭಾಗೀಯ ಸಂಚಾಲಕರು. ಉಮಾಶಂಕರ್ ತುರುಕ್ಮಾರ್ನಹಳ್ಳಿ, ಬೆಂಗಳೂರು ವಿಭಾಗೀಯ ಸಂಘಟನಾ ಸಂಚಾಲಕ. ಗೊಲ್ಲಹಳ್ಳಿ ತಿಮ್ಮಯ್ಯ, ಬೆಂಗಳೂರು ಜಿಲ್ಲಾ ಸಂಚಾಲಕರು. ಆತ್ಮೀಯರೇ, ಏನು ದಲಿತ ಸಂಘರ್ಷ ಸಮಿತಿಯ ಆಧಾರ ಸ್ತಂಭಗಳಲ್ಲಿ ಒಬ್ಬರಾಗಿದ್ದ ಲಕ್ಷ್ಮೀನಾರಾಯಣ ನಾಗವಾರ ಅವರು ನಿಧನ ಹೊಂದಿ ಇಂದಿಗೆ ಒಂದು ವರ್ಷ ಸಂದಿದೆ. ಅವರು ಶೋಷಿತರ ಧ್ವನಿಯಾಗಿ ಹೋರಾಟದ ಮುಂಚೂಣಿಯಲ್ಲಿದ್ದರು. ಅವರ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ದಾಟಿಸುವ ಸಲುವಾಗಿ ಸಮಾನತೆ ಹಾದಿಯಲ್ಲಿ ಲಕ್ಷ್ಮೀನಾರಾಯಣ ನಾಗವಾರ ಹೋರಾಟಗಾರನ ಅಳಿಯದ ನೆನಪು ಎನ್ನುವ ಕಾರ್ಯಕ್ರಮವನ್ನು 18ನೇ ತಾರೀಕು ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವರು ಸಚಿವರಾದ, ಸಮಾಜ ಕಲ್ಯಾಣ ಸಚಿವರಾದ ಎಸ್.ಸಿ. ಮಹದೇವಪ್ಪನವರು. ಪ್ರಾಸ್ತಾವಿಕ ನುಡಿಯನ್ನು ಡಾಕ್ಟರ್ ಜಾನಕಮ್ಮ ಲಕ್ಷ್ಮೀನಾರಾಯಣ ಅವರು ಮಾತನಾಡುವರು. ಮುಖ್ಯ ಅತಿಥಿಗಳಾಗಿ ಯೋಜನಾ ಆಯೋಗದ ಉಪಾಧ್ಯಕ್ಷರಾದ ಬಿ.ಆರ್. ಪಾಟೀಲ್ ಹಾಗೂ ಇಂದಿರಾ ಕೃಷ್ಣಪ್ಪ, ಪುರುಷೋತ್ತಮ್ ದಾಸ್, ಬಿ.ಕೆ. ಶಿವರಾಮ್ರವರು, ರಂಗಾಯಣದ ಮಾಜಿ ನಿರ್ದೇಶಕರಾದ ಜನಾರ್ದನ್ ಜೆನ್ನಿ, ಸಮಾಜವಾದಿ ಚಿಂತಕರಾದ ಅಲಿಬಾಬಾ ಹಾಗೂ ಸುಬ್ಬು ಒಲಿಯಾರ್, ಶ್ರೀಪಾದ್ ಭಟ್ ಮತ್ತು ಕೆ.ಎಸ್. ಲಕ್ಷ್ಮಿ, ಮಾನವ ಹಕ್ಕುಗಳ ಹೋರಾಟಗಾರ್ತಿಯಾದ ಅಖಿಲ ಅವರು, ಇನ್ನು ಇತರ ಗಣ್ಯರು ಭಾಗವಹಿಸಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಕಾರ್ಯಕರ್ತರು ಆಗಮಿಸಿ ನಮ್ಮನ್ನು ಅಗಲಿದ ನಮ್ಮ ರಾಜ್ಯ ಸಂಚಾಲಕರಾಗಿದ್ದ ಲಕ್ಷ್ಮೀನಾರಾಯಣ ಅವರನ್ನು ನೆನೆಯುತ್ತೇವೆ.
ಈ ಕಾರ್ಯಕ್ರಮವನ್ನು ರಾಜ್ಯದ ಎಲ್ಲ ಕಾರ್ಯಕರ್ತರಿಗೂ ತಲುಪಿಸಲು ತಾವು ಸಹಕರಿಸಬೇಕು. ಈ ಸುದ್ದಿಯನ್ನು ತಾವು ಹೆಚ್ಚು ಪ್ರಕಟಣೆ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಈಗ.
ಜೀವನಹಳ್ಳಿ ವೆಂಕಟೇಶ್ ಅವರು ಹೇಳಿದಂಗೆ ಲಕ್ಷ್ಮಣ್ ನಾಗವಾರವರ ಸಮಾನತೆಯ ಹಾದಿಯಲ್ಲಿ ಲಕ್ಷ್ಮಣ್ ನಾಗವಾರ ಅವರ ಹೋರಾಟಗಾರನ ಅಳಿಯದ ನೆನಪು ಅನ್ನೋ ಕಾರ್ಯಕ್ರಮದ ಮೂಲಕ ಅವರ ಪ್ರತಿಯೊಂದು ಹೋರಾಟ, ಅವರ ಶ್ರಮ, ಅವರ ಆಲೋಚನೆ ಅಥವಾ ಅವರ ತತ್ವ ವಿಚಾರಗಳು ಎಲ್ಲವೂ ಕೂಡ ಜೀವಂತವಾಗಿದ್ದಾವೆ ಅನ್ನೋದಕ್ಕೆ ಈಗ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಎಲ್ಲ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವರು ಎಲ್ಲ ಒಂದು ಜಾತಿ ಜನಾಂಗ ಒಂದು ಯಾವುದೇ ಒಂದು ಸಂದರ್ಭದಲ್ಲಿದ್ದರೂ ಕೂಡ ಒಂದು ಎಲ್ಲೋ ಒಂದು ಶೋಷಣೆ ಆಗ್ತಾ ಇದೆ ಅಂತಂತಂದ್ರೆ ಅಲ್ಲಿ ಅವರು ಹಾಜರಾಗಿರ್ತಿದ್ರು. ಯಾವುದೋ ಒಂದು ಕುಗ್ರಾಮ ಇದ್ರೂ ಕೂಡ ಅಲ್ಲಿ ಅವರ ಒಂದು ಹೋರಾಟ, ಒಂದು ಅವರ ಒಂದು ತಾತ್ವಿಕ ವಿಚಾರಗಳು ಸುಳಿತಾ ಇದ್ವು ಅನ್ನೋದಕ್ಕೆ ಇದು ಕರ್ನಾಟಕದಾದ್ಯಂತ ಎಲ್ಲ ರಾಜ್ಯ ಜಿಲ್ಲೆ ಮೂಲೆ ಮೂಲೆಗಳಲ್ಲೂ ಕೂಡ ಅವರ ಹೆಸರು ಕೇಳಿ ಬರ್ತಾ ಇದೆ. ಹಾಗೆ ಮೊನ್ನೆ ಸಿಂದಗಿನಲ್ಲಿ ಯಾವುದೋ ಒಂದು ಹೋರಾಟ ಮಾಡೋದ್ರ ಮೂಲಕ ಎಲ್ಲ ಒಂದು ಹಿಂದುಳಿದ ಅಥವಾ ಅಲ್ಪಸಂಖ್ಯಾತ ಜನರಿಗೆ ಮನೆಗಳನ್ನ ಒಂದು ಮಾಡಿದ್ದಕ್ಕೆ ಅಲ್ಲಿ ಈಗಲೂ ಕೂಡ ಅವರ ಒಂದು ಫೋಟೋ ಇಟ್ಟು ಎಲ್ಲರೂ ಪೂಜೆ ಮಾಡ್ತಾರೆ ಅನ್ನೋ ಒಂದು ವಿಚಾರ ಗೊತ್ತಾಯಿತು. ಹೀಗಾಗಿ ಅವರ ಚೇತನ, ಅವರ ಶಕ್ತಿ, ಅವರ ಹೋರಾಟ, ಅವರ ಬದುಕು, ಇಡೀ ಬದುಕು ಹೋರಾಟದ ಮೂಲಕ ತಮ್ಮನ್ನ ತಾವು ಉಳಿಸ್ಕೊಳ್ಳೋದ್ರ ಮೂಲಕ ಇಡೀ ಪ್ರಪಂಚದಲ್ಲಿ ಅವ್ರ ಹೆಸರು ಮಾಡ್ತಾ ಇದ್ದಾರೆ. ಅವ್ರ ಉಸಿರು ಸದಾ ಹಸಿರಾಗಿದೆ, ಅವ್ರ ಚೇತನ ಸದಾ ಕ್ರಿಯಾತ್ಮಕವಾಗಿ ಎಲ್ಲರಲ್ಲೂ, ಎಲ್ಲರ ಒಂದು ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ ಅವರ ಒಂದು ಅಸ್ತಿತ್ವ ಉಳಿಸಿ ಹೋಗಿದ್ದಾರೆ ಅನ್ನೋದಕ್ಕೆ ಇವೆಲ್ಲದ ಕಾರ್ಯಕ್ರಮಗಳು, ಅವರ ವಿಚಾರಗಳು ಎಲ್ಲ ಕಡೆ ಪಸರಿಸ್ತಾ ಇರೋದು ಕಾಣಿಸ್ತಾ ಇದೆ. ಹಾಗಾಗಿ ಅವರ ಹೋರಾಟ, ಅದರಲ್ಲೂ ಮುಖ್ಯವಾಗಿ ಸಮಾನತೆ ಅನ್ನುವಂಥದ್ದಕ್ಕೆ ಹೆಚ್ಚು ಒತ್ತು ಕೊಟ್ಟರು ಅನ್ನೋದಕ್ಕೆ ಯಾಕೆ ಹೇಳ್ತಿದ್ರೆ, ಅವರು ಎಲ್ಲಾ ರೀತಿಯ ಪ್ರಗತಿಪರ ಚಿಂತಕರು ಇರಬಹುದು, ಮತ್ತೆ ವಿಚಾರವಾದಿಗಳಿರ್ಬಹುದು, ಅವರೆಲ್ಲರೂ ಜಾತಿ, ಯಾವುದೇ ಒಂದು ಜಾತಿ ಜನಾಂಗದ ಅವರು ಒಂದು ಕಲ್ಪನೆ ಯಾವತ್ತೂ ಮಾಡಲಿಲ್ಲ. ಎಲ್ಲರೂ ನಮ್ಮವರು ಅನ್ನೋ ಒಂದು ಭಾವನೆ ಇತ್ತು. ಆ ಭಾವನಾತ್ಮಕ ಭಾತೃತ್ವ ಒಂದು ವ್ಯಕ್ತಿತ್ವ ರೂಢಿಸ್ಕೊಂಡಿದ್ದವರಂತೂ ಲಕ್ಷ್ಮಣ್ ಅವರು. ಹಾಗಾಗಿ ಇವರ ಒಂದು ವಿಚಾರಗಳು ಸದಾ ಎಲ್ಲರಲ್ಲೂ ಒಂದು ಕ್ರಿಯಾತ್ಮಕವಾಗಿ ಚೇತನವಾಗಿ ಹೊರಹೊಮ್ಮಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.